ಯಾವ ಪೂಜೆ ನಡೀತಾ ಇದೆ, ಯಾರು ಮಾಡ್ತಾ ಇದ್ದಾರೆ, ನನ್ನ ಮೇಲೆ ಚೀಫ್ ಮಿನಿಸ್ಟರ್ ಮೇಲೆಲ್ಲ ಸೇರಿಸಿ
ಶತ್ರು ಸಂಹಾರ ಪೂಜೆ.
ನಡೀತಾ ಇದೆ.
ಶತ್ರು ಸಂಹಾರ ಪೂಜೆ ಸರ್.
ಶತ್ರು ಭೈರವಿ ಯಾಗ ಕೇರಳ ರಾಜರಾಜೇಶ್ವರಿ ದೇವಸ್ಥಾನದ ಆಸುಪಾಸಿನಲ್ಲಿ ಈ ಯಾಗ ಶತ್ರುವಿನ ಸಂಹಾರ ಯಾಗ. ಈ ಯಾಗಕ್ಕೆ ಪಂಚಬಲಿ ಕೊಡುತ್ತಿದ್ದಾರೆ. ಎಲ್ಲ ಕೆಂಪು ಬಣ್ಣದ ಮೇಕೆ 21, ಎಮ್ಮೆ 3, ಕಪ್ಪು ಬಣ್ಣದ ಕುರಿ 21, ಹಂದಿ 5. ಈ ಯಾಗ ಮಾಡಿಸುವುದರಿಂದ ಮನುಷ್ಯ ಚರಚರತೆಗಳಿಗೆ ಒಳಗಾಗುತ್ತಾರೆ, ಅಘೋರಿಗಳ ಮೊರೆ ಹೋಗಿರುತ್ತಾರೆ.
ಈಗ ಆಲ್ರೆಡಿ ಆಗಿದೆಯಾ ಅಂತನಾ ಆಗುತ್ತೆ?
ನಡೀತಾ ಇದೆ.
ಈಗ ಪ್ರಸ್ತುತ ನಡೀತಿದೆ ಸರ್.
ನಮಗೆ ಕೇರಳದಿಂದ ಯಾರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಮಗೆ ವರದಿ ಪಾಲ್ಗೊಂಡವರು ನಮ್ಮ ಗಮನ ತಿಳಿಸ್ತಾರೆ.
ಈಗ ಪ್ರೆಸೆಂಟ್ ಅಲ್ಲಿದ್ದಾರೆ ಸರ್.
ನಡೀತಾ ಇದೆ.
ಅವ್ರು ಯಾರಿದ್ದಾರೆ ಅಂತ ಮಾಹಿತಿ ಗೊತ್ತಿದೆ ಸರ್.